Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಶಾಂಡಿಲ್ಯ ಮಹರ್ಷಿಗಳ ಮಗಳಾದ ಶಾಂಡಿಲಿ ಅಥವಾ ಸ್ವಯಂಪ್ರಭಾಳ ಕಥೆ. ಒಮ್ಮೆ ವಿಷ್ಣುವಿನ ಆಜ್ಞೆಯಂತೆ ಗರುಡನು ಗಾಲವ ಮಹರ್ಷಿಗಳನ್ನು ತನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ಪ್ರಪಂಚವನ್ನೆಲ್ಲ ಸುತ್ತುತ್ತಿದ್ದನು. ಹೀಗೆ ಗರುಡಗಾಲವರು ಆಕಾಶದಲ್ಲಿ ಸಂಚರಿಸುತ್ತಾ ಆಯಾಸ ಪರಿಹರಿಸುವುದಕ್ಕಾಗಿ ವೃಷಭ ಪರ್ವತದ ಶಿಖರದಲ್ಲಿ ಇಳಿದರು. ಅಲ್ಲಿ ಒಂದು ದೊಡ್ಡ ಭವನದಂತೆ ಕಾಣುತ್ತಿದ್ದ ಗುಹೆಯಲ್ಲಿ ತೇಜೋಮಯ ತಪಸ್ವಿನಿಯೊಬ್ಬಳನ್ನು ಕಂಡರು. ಆಕೆಯೇ ಸ್ವಯಂಪ್ರಭ. ಶಾಂಡಿಲ್ಯ ಮಹರ್ಷಿಯ ಮಗಳಾದ್ದರಿಂದ ಶಾಂಡಿಲಿ ಎಂಬ ಹೆಸರು ಆಕೆಗಿತ್ತು. ದೇವಶಿಲ್ಪಿಯಾದ ಮಯನು ತನ್ನ ಮಾಯಾ ಚಾತುರ್ಯದಿಂದ ಸುವರ್ಣಮಯವಾದ ಒಂದು ವನವನ್ನು ನಿರ್ಮಿಸಿ ಅದರಲ್ಲಿ ದಿವ್ಯವಾದ ಒಂದು ಗುಹೆಯನ್ನು ಕಲ್ಪಿಸಿ ಅಲ್ಲಿ ತನ್ನ ಪತ್ನಿ ಹೇಮಾ ಎಂಬ ಅಪ್ಸರೆಯೊಂದಿಗೆ ಕೆಲವು ಕಾಲ ವಾಸವಾಗಿದ್ದನು. ಆದರೆ ಹೇಮ ಅಕಾಲಿಕ ನಿಧನ ಹೊಂದಿದಳು. ಇದರಿಂದ ದುಃಖಿತನಾದ ಮಯನು ತನ್ನ ಮಗಳು ಮಂಡೋದರಿಯ ಸಂಗಡ ಆ ಜಾಗವನ್ನು ಬಿಟ್ಟು ತೆರಳಿದನು. ಮಂಡೋದರಿಯನ್ನು ರಾವಣನಿಗೆ ಮದುವೆ ಮಾಡಿಕೊಟ್ಟನು. ಹೇಮಾಳ ಪ್ರಿಯ ಸಖಿಯಾಗಿದ್ದ ಸ್ವಯಂಪ್ರಭ ಆ ಗುಹೆಯನ್ನು ಸೇರಿ ಅಲ್ಲೇ ವಾಸಿಸತೊಡಗಿದಳು. ಹನುಮಾದಿ ಕಪಿವೀರರು ಸೀತೆಯನ್ನು ಹುಡುಕುತ್ತಾ ದಕ್ಷಿಣ ದಿಕ್ಕಿನಲ್ಲಿ ಅಲೆಯುತ್ತಿದ್ದಾಗ ಬಾಯಾರಿಕೆಯಿಂದ ಬಳಲಿ ಆ ಗುಹೆಯನ್ನು ಹೊಕ್ಕಿದ್ದರು. ಸ್ವಯಂಪ್ರಭಾಳನ್ನು ಕಂಡು ಆಕೆಯಿಂದ ಸತ್ಕೃತರಾಗಿದ್ದರು. ಸ್ವಯಂಪ್ರಭ ವರ್ಷಾನುಗಟ್ಟಲೆ ಅದೇ ಗುಹೆಯಲ್ಲಿ ತನ್ನ ವಾಸವನ್ನು ಮುಂದುವರಿಸಿ ತಪಸ್ಸಿನ ಪ್ರಭಾವದಿಂದ ಸೂರ್ಯನಂತೆ ತೇಜಸ್ವಿನಿಯಾಗಿದ್ದಳು. ವೃಷಭ ಪರ್ವತದ ತುದಿಯಲ್ಲಿದ್ದ ಗುಹೆಯಲ್ಲಿ ಗರುಡಗಾಲವರಿಗೆ ಕಂಡಿದ್ದು ಅದೇ ಸ್ವಯಂಪ್ರಭ. ಸಹಸ್ರಾರು ವರ್ಷಗಳ ತಪಸ್ಸಿನಿಂದ ದೈಹಿಕವಾಗಿ ಆಕೆ ತೀರಾ ಕೃಶಳಾಗಿದ್ದಳು. ಆದರೆ ಆಕೆಯ ತೇಜಸ್ಸು ಮಾತ್ರ ಎಂಥವರನ್ನು ಸೆಳೆಯುತ್ತಿತ್ತು. ಗುಹೆಯತ್ತ ಬಂದ ಗರುಡಗಾಲವರನ್ನು ಸ್ವಾಗತಿಸಿದ ಸ್ವಯಂಪ್ರಭ ಅವರನ್ನು ಒಳಗೆ ಕರೆದು ಉಪಚರಿಸಿದಳು. ಕುಳಿತುಕೊಳ್ಳಲಿಕ್ಕೆ ಯಥೋಚಿತ ಆಸನವನ್ನು, ತಿನ್ನಲಿಕ್ಕೆ ಹಣ್ಣುಗಳನ್ನು, ನೀರನ್ನು ಕೊಟ್ಟು ಸತ್ಕರಿಸಿದಳು. ಅದು ಅವಳ ತಪೋಯಜ್ಞದ ಪ್ರಸಾದವಾಗಿತ್ತು. ಗರುಡ ಮತ್ತು ಗಾಲವರು ಆ ತಪಸ್ವಿನಿ ಮಾಡಿದ ಉಪಚಾರಕ್ಕೆ ಕೃತಜ್ಞತೆ ಸಲ್ಲಿಸಿ ಅಲ್ಲೇ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯಲೆಂದು ಮಲಗಿದರು. ಇಬ್ಬರಿಗೂ ಆಯಾಸವಾಗಿದ್ದರಿಂದ ಒಳ್ಳೆಯ ನಿದ್ದೆಯೂ ಬಂತು. ಸ್ವಲ್ಪ ಹೊತ್ತಿನ ಬಳಿಕ ನಿದ್ದೆಯಿಂದ ಎಚ್ಚೆತ್ತ ಗರುಡ ತನ್ನನ್ನು ನೋಡಿಕೊಳ್ಳುತ್ತಾನೆ. ರೆಕ್ಕೆಗಳ ಗರಿಗಳೆಲ್ಲ ಸುಟ್ಟು ಉದುರಿ ಬಿದ್ದಿದ್ದವು. ಬಲಿಷ್ಠ ದೇಹ, ಕಾಲುಗಳು, ಕೊಕ್ಕು ಎಲ್ಲವೂ ಮೊದಲಿನಂತೆಯೇ ಇದ್ದರೂ ಹಾರಾಟಕ್ಕೆ ಮುಖ್ಯವಾದ ಅಂಗವಾದ ರೆಕ್ಕೆಯೇ ಇಲ್ಲದ್ದರಿಂದ ಗರುಡನು ಒಂದು ಮುದ್ದೆಯಂತಾಗಿದ್ದನು. ಏಕಾಏಕಿ ಹೀಗೆ ಆಗಿದ್ದರಿಂದ ಗರುಡನ ಮನಸ್ಸಿಗೆ ಆಘಾತವಾಯಿತು. ಆತ ಚಿಂತೆಗೀಡಾದನು. ಗಾಲವರನ್ನು ನಿದ್ದೆಯಿಂದ ಎಬ್ಬಿಸಿದನು. ಅಂಥ ಸ್ಥಿತಿಯಲ್ಲಿ ಗರುಡನನ್ನು ಕಂಡ ಗಾಲವರು ತನ್ನ ಕಣ್ಣುಗಳನ್ನೇ ನಂಬದಾದರು. ಈಗೇನು ಮಾಡುವುದು ಎಂದು ಚಿಂತೆಗೊಳಗಾದರು. ಆದರೂ ಸಾವರಿಸಿಕೊಂಡು ಗಾಲವರು ಗರುಡನಿಗೆ ಹೀಗೆ ಹೇಳಿದರು. ಓ ವೀರ ಗರುಡನೇ, ಇದ್ದಕ್ಕಿದ್ದಂತೆ ನಿನಗೀಗ ಈ ಸ್ಥಿತಿ ಬಂದಿದೆಯೆಂದರೆ ನಿನ್ನಿಂದ ಏನೋ ಅಪಚಾರವಾಗಿದೆ, ಧರ್ಮ ಮಾರ್ಗಕ್ಕೆ ವಿರುದ್ಧವಾದದ್ದೇನೋ ಸಂಭವಿಸಿದೆ, ಅಥವಾ ನಿಜವಾಗಿ ಮಾಡದಿದ್ದರೂ ಅಂಥದ್ದೇನೋ ಧರ್ಮ ವಿರೋಧವಾದ ಆಲೋಚನೆ ನಿನ್ನ ಮನಸ್ಸಿನಲ್ಲಿ ಸುಳಿದಿದೆ. ಅದು ಚಿಕ್ಕ ಪುಟ್ಟದ್ದಲ್ಲ. ನಿನ್ನ ದೇಹದ ಮುಖ್ಯ ಅಂಗಗಳಾದ ರೆಕ್ಕೆಗಳೇ ಸುಟ್ಟು ಬಿದ್ದಿವೆ ಎಂದರೆ ನೀನು ಮಾಡ ಹೊರಟಿದ್ದ ಕೃತ್ಯವು ಏನೋ ಘೋರ ಪಾಪವೆಂದೇ ನನಗನಿಸುತ್ತಿದೆ. ಯೋಚಿಸಿ ಹೇಳು, ಧರ್ಮ ಮಾರ್ಗದಿಂದ ಚ್ಯುತನಾಗುವ ಅದ್ಯಾವ ಕೆಲಸ ನಿನ್ನ ಮನಸ್ಸಿಗೆ ಹೊಳೆಯಿತು? ಗರುಡನು ತನಗೊದಗಿದ ಪರಿಸ್ಥಿತಿಯಿಂದ ಇನ್ನೂ ದಿಗ್ಮೂಢನಾಗಿಯೇ ಇದ್ದನು. ಆದರೆ ಗಾಲವರ ಮಾತುಗಳನ್ನು ಕೇಳಿ ಜ್ಞಾನೋದಯವಾದಂತೆ ಭಾಸವಾಯಿತು. ಧರ್ಮ ಮಾರ್ಗಕ್ಕೆ ವಿರುದ್ಧವಾದ ಆಲೋಚನೆ ತನಗೆ ಬಂದಿದ್ದು ಯಾವುದೆಂದು ಅರಿಯುವುದರಲ್ಲಿ ಆತ ಸಫಲನಾದನು. ಮಿತ್ರ ಗಾಲವರೇ, ನಾನು ಮಾಡಿದ ತಪ್ಪಿನ ಅರಿವು ಈಗ ನನಗಾಗಿದೆ. ನಿಜಕ್ಕೂ ಅದೊಂದು ದೊಡ್ಡ ತಪ್ಪೇ. ಆ ತಪಸ್ವಿನಿಯನ್ನು ಕುರಿತಂತೆ ಒಂದು ತಪ್ಪು ಆಲೋಚನೆ ನನ್ನ ತಲೆಯಲ್ಲಿ ಸುಳಿಯುವುದಕ್ಕೆ ನಾನು ಅವಕಾಶ ಕೊಟ್ಟೆ ಎನ್ನುತ್ತಾ ನಿಟ್ಟುಸಿರು ಬಿಟ್ಟು ಗರುಡ ಮುಂದುವರಿಸಿದನು. ವೃಷಭ ಪರ್ವತದ ಗುಹೆಯಲ್ಲಿ ತಪಸ್ಸು ಮಾಡುತ್ತಾ ಇಷ್ಟು ಕಷ್ಟಕರ ಜೀವನ ನಡೆಸಿ ಕೃಶಳಾಗಿರುವ ಆಕೆಯನ್ನು ಕಂಡು ನನಗನಿಸಿತು, ಆಕೆಯನ್ನು ಇಲ್ಲಿಂದ ಒಯ್ದು ಆಕೆ ನಿಜವಾಗಿ ಇರಬೇಕಾದ ಸ್ಥಳದಲ್ಲಿ, ಅಂದರೆ ಮಹಾವಿಷ್ಣುವಿನ ಸನ್ನಿಧಾನದಲ್ಲಿ ಇಡಬೇಕು. ಮಹೇಶ್ವರನು ಪ್ರಜಾಪತಿ ಬ್ರಹ್ಮನೂ ನೆಲೆಸಿರುವ ಯಜ್ಞಯಾಗಾದಿಗಳಿಂದ ಪರಮ ಪಾವನವಾದ ದೇವಲೋಕದಲ್ಲಿ ಆಕೆ ಇರಬೇಕಾದ್ದು, ಈ ಪಾಳು ಬಿದ್ದ ಗುಹೆಯಲ್ಲಿ ಅಲ್ಲ.
ಇಂಥ ಸುಂದರಿಯನ್ನು ಎತ್ತಿಕೊಂಡು ಹೋಗಿ ಮಹಾವಿಷ್ಣುವಿಗೋ ಪರಮೇಶ್ವರನಿಗೋ ಅಥವಾ ಬ್ರಹ್ಮನಿಗೋ ಕಾಣಿಕೆಯಾಗಿ ಕೊಟ್ಟರೆ ಅವರು ಎಷ್ಟು ಸಂತೋಷಪಡುತ್ತಾರೆ. ನನ್ನ ರೆಕ್ಕೆಗಳ ಶಕ್ತಿಯು ಸದುಪಯೋಗವಾಗಿ ನನಗೆ ಒಂದಿಷ್ಟು ಪುಣ್ಯ ಬರುತ್ತದೆ. ಆದ್ದರಿಂದ ನನ್ನ ಭುಜಗಳ ಮೇಲೆ ಕುಳ್ಳರಿಸಿ ನನ್ನ ಶಕ್ತಿಶಾಲಿ ರೆಕ್ಕೆಗಳಿಂದ ಒಂದೇ ನೆಗೆತಕ್ಕೆ ಹಾರಿ ಆಕೆಯನ್ನು ಇಲ್ಲಿಂದೆತ್ತಿ ಸ್ವರ್ಗಕ್ಕೊಯ್ಯುವೆ ಎಂಬ ಆಲೋಚನೆ ನನಗೆ ಬಂದಿದ್ದು ನಿಜ. ಆದರೆ ಈಗ ಅರಿವಾಗಿದೆ, ಅದು ನನ್ನಿಂದಾದ ತಪ್ಪು. ನಾನು ಹಾಗೆ ಯೋಚಿಸಬಾರದಿತ್ತು. ಈಗಿಂದೀಗಲೇ ನಾನು ಆ ತಪಸ್ವಿನಿಯ ಬಳಿಗೆ ಹೋಗಿ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತೇನೆ. ಧರ್ಮಕ್ಕೆ ವಿರುದ್ಧವಾಗಿ ಹೊರಟ ನನ್ನ ತಪ್ಪನ್ನು ಕ್ಷಮಿಸುವುದೋ ಶಿಕ್ಷಿಸುವುದೋ ಆಕೆಯೇ ನಿರ್ಧರಿಸಲಿ. ಹಾಗೆನ್ನುತ್ತಲೇ ಗರುಡನು ತಪಸ್ವಿನಿಯಾದ ಸ್ವಯಂಪ್ರಭಾಳ ಬಳಿಗೆ ಹೋಗಿ ಆಕೆಯ ಚರಣಾರವಿಂದಗಳಿಗೆ ವಂದಿಸಿದನು. ಓ ತಪಸ್ವಿನಿಯೇ, ನಿನ್ನ ಇಲ್ಲಿಯ ಏಕಾಂಗಿ ಜೀವನ, ದುರ್ಬರ ಪರಿಸ್ಥಿತಿ, ಕಠೋರವಾದ ತಪಸ್ಸು ಇವೆಲ್ಲವನ್ನು ನೋಡಿ ನನ್ನ ಮನಸ್ಸಿನ ಪ್ರಕಾರ ನಿನಗೆ ಸಂತೋಷವಾಗಬಹುದೆಂದು ನಾನೊಂದು ಕೆಲಸ ಮಾಡುವ ಆಲೋಚನೆಯಲ್ಲಿದ್ದೆ. ನಿನ್ನನ್ನು ಇಲ್ಲಿಂದ ಎತ್ತಿ ಒಯ್ದು ಸ್ವರ್ಗದಲ್ಲಿ ಕುಳ್ಳರಿಸಬೇಕೆಂದುಕೊಂಡಿದ್ದೆ. ಅದನ್ನು ನಿನ್ನ ಬಗೆಗಿನ ಭಕ್ತಿ ಗೌರವಗಳಿಂದಲೇ ಮಾಡುವವನಿದ್ದೆ. ಆದರೆ ಅದು ನಿನಗೆ ಒಪ್ಪಿಗೆ ಇದೆಯೋ ಇಲ್ಲವೋ, ನಿನ್ನ ಆಶಯಕ್ಕೆ ಹೊಂದುತ್ತದೆಯೋ ಇಲ್ಲವೋ ಎಂಬ ಯೋಚನೆಯನ್ನು ನಾನು ಮಾಡಲಿಲ್ಲ. ಇದು ಸರಿಯೋ ತಪ್ಪೋ ನನಗೆ ಗೊತ್ತಿಲ್ಲ. ಆದರೆ ನನಗೆ ಬಂದೊದಗಿರುವ ಪರಿಸ್ಥಿತಿಯನ್ನು ಗಮನಿಸಿದರೆ ಘೋರ ತಪ್ಪೆಂದು ತಿಳಿಯುತ್ತಿದೆ. ಏನೇ ಇದ್ದರೂ ನಾನೀಗ ನಿನ್ನಲ್ಲಿ ಕ್ಷಮೆ ಬೇಡುತ್ತಿದ್ದೇನೆ. ನನ್ನನ್ನು ಈ ಸಂಕಷ್ಟದಿಂದ ಪಾರುಗೊಳಿಸು, ನಿನ್ನ ತಪಶ್ಶಕ್ತಿಗೆ ಸರಿಕಂಡಂತೆ ಮಾಡು ಎಂದು ಭಿನ್ನವಿಸಿಕೊಂಡನು. ಗರುಡನ ಈ ನಿವೇದನೆಯಿಂದ ಸ್ವಯಂಪ್ರಭಾಳಿಗೆ ಸಂತಸವಾಯಿತು. ಗರುಡ ಮತ್ತು ಅಲ್ಲೇ ಪಕ್ಕದಲ್ಲಿ ನಿಂತ ಗಾಲವರನ್ನು ಒಮ್ಮೆ ನೋಡಿ ಆಕೆ ಹೀಗೆಂದಳು: ಹೇ ಸುಪರ್ಣನೆಂದು ಕರೆಸಿಕೊಳ್ಳುವ ಗರುಡ ಮಹಾಶಯನೇ, ನೀನು ಚಿಂತಿಸಬೇಕಿಲ್ಲ. ನಿನ್ನ ಬಲಿಷ್ಠ ರೆಕ್ಕೆಗಳನ್ನು ಸದ್ಯದಲ್ಲೇ ನೀನು ಪಡೆಯುವೆ. ತಪ್ಪು ಮಾಡಿದೆನೆಂಬ ಪಶ್ಚಾತ್ತಾಪ ಭಾವದಿಂದ ಹೊರಗೆ ಬಾ. ನನ್ನ ಕಷ್ಟಗಳನ್ನು ಕಂಡು ನೀನು ಮರುಗಿದ್ದು ಹೌದು. ನಾನು ದೈಹಿಕವಾಗಿ ಕೃಶಳಾಗಿದ್ದರೂ ನನ್ನ ಆತ್ಮಾಭಿಮಾನಕ್ಕೆ, ತಪಶ್ಶಕ್ತಿಗೆ ಒಂದಿನಿತೂ ಕುಂದಾಗಿರಲಿಲ್ಲ. ಆದರೆ ಇದನ್ನು ತಿಳಿದುಕೋ, ನೀನು ಮಾಡಬೇಕೆಂದಿದ್ದ ಕೆಲಸವು ನಿನ್ನ ಮನಸ್ಸಿಗೆ ಒಳ್ಳೆಯದೆಂದೇ ತೋರಿದ್ದರೂ ಅದು ನನಗೆ ನೀನು ಮಾಡಿದ ಅವಮಾನ, ಅಗೌರವವಾಗಿತ್ತು, ಅಧರ್ಮ ಎಂದು ಕರೆಸಿಕೊಳ್ಳಲು ತಕ್ಕದ್ದಾಗಿತ್ತು. ನಿನ್ನ ಮನಸ್ಸಿನಲ್ಲಿರುವ ಕೆಟ್ಟ ಆಲೋಚನೆ ನನಗೆ ಗೊತ್ತಾಗಿ ಮನಸ್ಸಿಗೆ ನೋವಾಯಿತು. ತ್ರಿಮೂರ್ತಿಗಳಾದ ಮಹಾವಿಷ್ಣು, ಪರಮೇಶ್ವರ ಹಾಗೂ ಬ್ರಹ್ಮ ಯಾರು ಕಡಿಮೆಯಲ್ಲ. ಅವರೆಲ್ಲ ದೇವಾನುದೇವತೆಗಳಿಗೆ ದೇವರು. ಆದರೆ ನೀನು ನನ್ನ ಅನುಮತಿ ಪಡೆಯದೆ ನಿನ್ನಷ್ಟಕ್ಕೆ ನೀನೇ ನನ್ನನ್ನು ಎತ್ತಿಕೊಂಡು ಹೋಗಿ ಅವರುಗಳಿಗೆ ಕಾಣಿಕೆ ಕೊಡುವ ಯೋಚನೆ ಮಾಡಿದೆಯಲ್ಲ, ಅದು ತಪ್ಪು. ನಿನ್ನ ಮನಸ್ಸಿನಲ್ಲಿ ಬಂದ ಕೆಟ್ಟ ಆಲೋಚನೆಗಳಿಂದ ನಿನ್ನ ಗಟ್ಟಿಯಾದ ರೆಕ್ಕೆಗಳು ಸುಟ್ಟು ಹೋದವು. ಆದರೆ ಅದು ನೀನು ಗೊತ್ತಿಲ್ಲದೆ ಮಾಡಿದ ತಪ್ಪು. ಈಗ ನಿನಗೆ ಅದರ ಅರಿವಾಗಿದೆ ಮತ್ತು ಕ್ಷಮೆಯನ್ನು ಕೇಳಿರುವೆ ಎಂಬ ಕಾರಣಕ್ಕೆ ನಾನು ನಿನ್ನನ್ನು ಕ್ಷಮಿಸುತ್ತೇನೆ. ನಿನ್ನ ರೆಕ್ಕೆಗಳು ಮತ್ತೆ ಮೊದಲಿನಂತೆ ಶಕ್ತಿಯುತವಾಗಿ ಬರಲಿ. ಆದರೆ ನೆನಪಿರಲಿ, ಮುಂದೆಂದೂ ಇಂಥ ತಪ್ಪನ್ನು ಮಾಡಬೇಡ. ನನ್ನನ್ನಾಗಲಿ ಬೇರಾವುದೇ ಸ್ವಾಭಿಮಾನಿ ಹೆಣ್ಣನ್ನಾಗಲಿ ಅವಮಾನಿಸಬೇಡ. ನಿನ್ನ ಅಹಂಕಾರ ಪರಾಕ್ರಮಗಳ ಪ್ರದರ್ಶನಕ್ಕೆ ಅವರನ್ನು ಸಾಧನವಾಗಿಸಬೇಡ. ಈಗಿನ್ನು ಇಲ್ಲಿಂದ ಹೊರಡು, ಆಕಾಶದೆತ್ತರಕ್ಕೆ ಹಾರಿ ನಿನ್ನ ನಿಗದಿತ ಕೆಲಸವನ್ನು ಮುಂದುವರಿಸು ಎಂದು ಹಾರೈಸಿದಳು. ಆಕೆ ಹಾಗೆಂದಿದ್ದದ್ದೇ ತಡ, ಗರುಡನ ರೆಕ್ಕೆಗಳು ಯಥಾಸ್ಥಿತಿಗೆ ಮರಳಿದವು. ಸ್ವಯಂಪ್ರಭಾಳ ಆಶೀರ್ವಾದ ಪಡೆದು ಗರುಡಗಾಲವರು ಅಲ್ಲಿಂದ ಪ್ರಯಾಣವನ್ನು ಮುಂದುವರೆಸಿದರು. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.